ಮೈ ತುಂಬ ಲತ್ತಿ ಹಾಕೋದರೆ ಇವನ ಪಾಪ ಯಾವಾಗ ಸೊತ್ತೋದರೆ, ಏಳು ಜನ್ಮ ಬೆನ್ನ ಹತ್ತೋದರೆ, ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಜೀವ ಹೋದ ಬಳಿಕ, ಜೀವ ಹೋದ ಬಳಕ ದೇಹ ವಿಲಸಬೇದ ನಾರೋದರೆ, ಇದು ಮಣ್ಣಿನ ಕಾಯ ಮಣ್ಣ ಪಾಲ ಆಗೋದರೆ, ಇದು ಮಾಡಿದ ಪಾಪ ಭೋಗ ಸಾವ ಹಣ ಬ್ಯಾರೆ, ಇವನ ಪಾಪ ಯಾವಾಗ ಸೊತ್ತೋದರೆ ನ್ಯಾಯ
ಮಾಯ ಸುತ್ತಿತರೆ
ಏಳು ಜನ್ಮ ಬೆನ್ನ ಹತ್ತೋದರೆ ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಏ ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ, ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ? ಏ ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ? ಜೀವಕ್ಕಿಲ್ಲ ಜಾಮೀನೆ, ಹೌದು ಶಿಕ್ಷೆ ಕೊಡವ ಯಮದಂಡೆ. ಏ ಹಾದಿ ಬಿಟ್ಟ ಯಮ ಹಾಡ ಹಾಡ ತನ ದೊರದಲ್ಲೇ ಗುರು ಮಾಂಡೆ ಗೈಯಗ ಗಾಗಿಯಗ. ಏನ್ ಕೇಳಿ ಹೋಗಿದ್ದಿ ತಮ್ಮ ಇದೆ ಈಗ?
ಏನ್ ಕೇಳಿದ್ರಿ?
ಈಗ ಮ್ಯಾಲ ಪರಮಾತ್ಮ ಕರ್ಮ ಮಾಡಿ ಬಂದದೇವು, ಪಾಪ ಮಾಡಿ ಬಂದದೇವು.
ಹೌದೌದು. ಹೌದ್ರಿ.
ನೀ ಏನು ಮಾಡಿದ ಶಿಕ್ಷೆ ಏನ ಶರೀರಕ್ಕೆ ಕೊಡ್ತಾರ ಏನ ಆತ್ಮಕ್ಕೆ ಕೊಡ್ತಾರ ಅಂತ ನಾ ಕೇಳಿ ಹೋಗಿದ್ನಿ.
ಬಂದ್ ಹೇಳತ್ ಹೇಳಿದ್ವಿ ನಾವ.
ಈಗ ನನ್ನ ಶರೀರ ಇಲ್ಲೇ ಐತಿ, ದೇಹ ಇಲ್ಲಿ, ಜೀವ ಹೋಗುದು ಎಲ್ಲಿ?
ಹೌದೌದು. ಹೌದೌದು.
ಜೀವಕ್ಕಿಲ್ಲ ಜಾಮೀನಿ.
ಹಾ ಹಾ ರೀ.
ಹೌದು, ಶಿಕ್ಷೆ ಕೊಡವ ಯಮದನಿ.
ಹಾ ಹಾ ರೀ.
ಶಿಕ್ಷೆ ಯಾರಿಗೆ ಕೊಟ್ರು?
ನಿಮ್ಮ ಅಪ್ಪಾಗ ಕೊಟ್ಟಾನೋ ನನ್ನ ಶರೀರ ಕೊಟ್ಟಾನೋ?
ಶರೀರ ನಂದು ಇಲ್ಲಿ ಐತಿ,
ಬಂದ್ ಹೇಳೇ ಡಬ್ಬ ಬಡಿದ ಹೇಳಿದ್ದು ನಾವು.
ಜೀವ ಮ್ಯಾಲ ಹೋಗೈತಿ.
ಹಾ ಹಾ.
ನಿನಗೆ ಯಾಕೆ ಹೇಳಾಕ ಬರ್ಲಿಲ್ಲ?
ಹೇಳವ್ರಲ್ಲಿ ಇವ್ರ.
ಮತ್ತ ಚಡ್ಡಿ ಹಾಕೋ ಟೈಮ್ದಾಗ ಈ ಊರ ಊರಾಗ ನಾ ಹಾಡಿಕೆ ಮಾಡಿ ಹೋಗೇನಂತ ಹೇಳ್ತೀಯ ತಮ್ಮ.
ಹೇಳ್ತಾನು.
ನಾ ದೊಡ್ಡವ್ರ ಅಂದವ್ರು ಎಂದೂ ಉದ್ಧಾರ ಆಗಿಲ್ಲ.
ಹಾ ಹಾ
ನಾ ಅಂದ ಮೆರೆದವ್ರ ತಲೆ ಮೇಲೆ ಮತ್ತೊಬ್ರನ್ನ ಕೈ ಆಡ್ಸಕ ಮತ್ತೊಬ್ರನ್ನ ದೇವ್ರ ಸೃಷ್ಟಿ ಮಾಡಿ ಮಾಡಿರ್ತಾನ.
ಅದಕ್ಕೆ ನಾ ಅಂದ್ರ
ಆದ ನಿನಗೂ ನೆನಪಿರ್ಬೇಕು, ಇಲ್ಲಿ ನನಗೂ ನೆನಪಿರ್ಬೇಕ.
ಹೌದು ಹೌದು
ನಾವೇನ ದೊಡ್ಡ ಗಣ ಪಂಡಿತರಲ್ಲ, ನಾವೇನು ಬಾಳ ಶಾನ್ಯರತ್ತ ನಾ ನಿನಗೆ ಹೇಳಕತ್ತಿಲ್ಲ.
ಹೌದು.
ನಾ ಕೇಳಿದಕ್ಕ ಉತ್ತರ ಬಂದಿಲ್ಲ.
ಉತ್ತರ ಬಂದಿಲ್ಲ.
ಶರೀರ ನಂದು ಇಲ್ಲೇ ಐತಿ, ಜೀವ ಮ್ಯಾಲ ಹೋಗೈತಿ.
ಹೌದೌದು. ಹಾ ಹಾ ರೀ.
ಏನ ಜೀವಕ್ಕೆ ಸರಿ ಶಿಕ್ಷೆ ಕೊಟ್ರು, ಏನ ಮ್ಯಾಲ ಶರೀರಕ್ಕೆ ಶಿಕ್ಷೆ ಕೊಟ್ರು, ಎದಕ್ಕ ಕೊಟ್ಟಾರತ್ತ ನಾ ಕೇಳಿ ಹೋಗಿದ್ನಿ.
ಏನ್ ಶೇ ಎದಕ್ಕೆ ಕೊಟ್ಟಾರ ನಿಮ್ಮಪ್ಪ? ಹಾ ಹಾ ನಿನ್ನ ಜೀವಾತ್ಮ ಶ್ರೇಷ್ಠ ಅದಾನಂತ ನೀನು ಹೇಳ್ತಿ.
ತಮ್ಮ, ಈ ಊರಿಗೆ ನಾವು ಹಡಕೆ ಬರ್ಬೇಕಾದ್ರ ನಿನ್ನೆ ರಾತ್ರಿ ಎಂಟೂವರೆ ಗಂಟೆಗೆ ವಸ್ತಿಗೆ ಬಂದಿವ್ರಿ ನಾವ್ ಇಲ್ಲಿ.
ಹೌದೌದು.
ಹರಿಯವತ್ತು ಹತ್ತು ಗಂಟೆಗೆ ನಮ್ಮ ಮ- ಊರಾಗಿಂದ ಜಾಗ ಬಿಟ್ಟಿವು.
ಹಾ ಹಾ ರೀ.
ಎಂಟುವರೆಗೆ ಈ ಊರಾಗ ನಾವು ಅದೀವ, ಹುಡುಗಿ ಊರಾಗ ಕಾರ್ಯಕ್ರಮ ಮಾಡಾಕ.
ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಈ ಕಾರ್ಯಕ್ರಮ ಮುಗಿಸೋ ಸಲುವಾಗಿ ಎಷ್ಟೋ ಕಾರ್ಯಕ್ರಮ ಬಂದ್ರ ನಾವು ಹಿಡ್ದಿಲ್ಲ.
ಹಿಡ್ದಿಲ್ಲ,
ಹಗಲಿ ಮುಗಿಸ್ಕೊಂಡು ರಾತ್ರಿ ಹೋಗತ್ತ ನಮಗೆ ಎಷ್ಟೋ ಮಂದಿ ಅಂದ್ರೆ ನಾವು ಮ- ಅದನ್ನ ಮಾಡಿಲ್ಲ.
ಮಾಡಿಲ್ಲ.
ಹೆಂಗಪ್ಪ ಅಂತ ಕೇಳಿದ್ರೆ ನಾವು ಎಲ್ಲಿ ಊಟ ಮಾಡಿದೀವಿ ಅಲ್ಲಿ ನೆನೆಸ್ಬೇಕಾಕತಿ.
ಹೌದೌದು ಹೌದು.
ಆ ಊರ ನಾವು ಹೋಳ್ಗ ಹೊಗಳಬೇಕಾಕತಿ.
ನೀವು ಹೆಂಗ ಮಾಡ್ದ?
ಇಲ್ಲಿ ಹೆಂಗಾಗೈತಿ ಗೊತ್ತೇನ ತಮ್ಮ?
ಹಾ ಹಾ ರೀ.
ಇಂದ ಹರೇವತ್ತ ಕೂದಲ ತುಂಬಿಕೊಳ್ಳೋರು ಬಂದಿದ್ರು.
ಕೂದಲ
ತಲೆಯಾಗಿನ ಹಿಕ್ಕೊಂಡು ಕೂದ್ಲ ಗೋಳಿ ಮಾಡಿದ್ನಿ, ಕೂದಲ ತಗೊಂಡಿದ್ನಿ.
ಹಾ ಹಾ ರೀ.
ಕೂದಲ ಕೊಟ್ಟ ಕೆರಿಂದ ಒಂದ್ ರಬ್ಬಲ ಚರಿಗೆ ತಗೊಂಡಿದ್ನಿ.
ರಬ್ಬರ್ ಚರ್ಗಿ ತಗೊಂಡ್ರಿ?
ಈ ಮದ್ರಿ ಬಸಾಪಗ ಸಂಡಾಸ್ಕ್ ಹೋಗಾಕ ಚರಿಗಿಲ್ಲಾಗಿತ್ತ.
ಚರಿಗಿಲ್ಲ ಆಗಿದ್ ಸಂಡಾಸ್ಕ ಹೋಗ್ಲಾಕ.
ಒಂದ್ ಚರಿಗೆ ತಗೊಂಡಿದ್ನಿ.
ಹಾ ಹಾ
ಆದ ಚರಿಗೆ ತುಂಬಿಕೊಂಡ ಸಂಡಾಸಕ್ ಹೋದ.
ಸಂಡಾಸ್ಕ ಹೋಗ್ಯಾನು.
ಹರಿಯಾಗದ ಇವತ್ತು ಬೆಳಿಗ್ಗೆ ಹರಿಯಾಗ ಏನ್ ಮಾಡ್ತಾನ?
ಹಾ ಹಾ ರೀ. ಏನ್ ಮಾಡ್ಯಾನ?
ಚರಿಗೆಗೆ ಬಡ್ಡ್ಯಾಗ ತೂತು ಬಿದ್ದಿತ್ತು.
ತೂತು ಬಿದ್ದಿತ್ತ.
ಅವ ಸಂಡಾಸ ಕುಂಡ್ರೊಟ್ಟಿಗೆ ನಾ ಚರಿಗೆಯಾಗಿ ನೀರು ಕುಲ್ಲ ಆಗಿದ್ವು ಅವು.
ನೀರ್ ಕುಲ್ಲ ಆಗಿದ್ದು.
ಚರಿಗೆಗೆ ಬುದ್ಧಿ ಹೇಳ್ತಾನವ, ಏ ಚರಿಗೆ, ಇವತ್ತು ನನಗ ನೀ ಬುದ್ಧಿ ಕಲಿಸೇದಿ,
ಹಾ ಹಾ ಏ ಚರ್ಗಿ, ನನಗ ನೀ ಬುದ್ಧಿ ಕಲಿಸಿದಿ.
ನಾಳೆ ಹೊತ್ತಿರೋಟಿಗೆ ನಿನಗ ನಾ ಬುದ್ಧಿ ಕಲಿಸ್ತಾನಂದಿ ಇವ ಮದರಿ ಬಸಪ್ಪ.
ಇವ್ ಮದ್ರಿ ಬಸಪ್ಪ ಹೇಳ್ತಾನ.
ಮದರಿ ಬಸಪ್ಪ, ಏ ಚರಿಗೆ, ಇವತ್ತು ನನಗ ನೀ ಬುದ್ಧಿ ಕಲಿಸೇದಿ, ನಾಳೆ ಹೊತ್ತು ಹೊಂಡೊಟ್ಟಿಗೆ ನಿನಗ ನಾ ಬುದ್ಧಿ ಕಲಿಸ್ತಾನಂತ ಚರಿಗೆ ಜೋಡಿ ಚಾಲೆಂಜ್ ಮಾಡಿದಿವ.
ಹೌದ್ ಹೌದ. ಆ ಚರ್ಗಿ ಕೂಡ ಇರ್ಸಿ ಆಡ್ತಾನ.
ಮತ್ ಇವತ್ತು ಬೆಳಿಗ್ಗೆ ಏನ್ ಮಾಡಿದ?
ಏನ್ ಮಾಡ್ಯಾನು?
ಚರಿಗೆ ತುಂಬಿಕೊಂಡ ಸಂಡಾಸಕ್ಕೆ ಹೋದ.
ಸಂಡಾಸ್ಕ ಹೋಗ್ತಾನು.
ಚರಿಗೆ ತುಂಬಿಕೊಂಡ್ ಸಂಡಾಸಕ್ಕೆ ಹೋಗಿ ಮೊದಲು ನೀರು ಮುಟ್ಟಿದ, ಹಿಂದಿಂದ ಸಂಡಾಸ ಕೂತ.
ಏನ್ ಮಾಡ್ಯಾನ? ಹಾ ಚರ್ಗಿ ಬುದ್ಧಿ ಕಲ್ಸಾಗ ಹೋತಾವ.
ಚರಿಗೆಗೆ ಬುದ್ಧಿ ಕಲಿಸಿದ ನೋಡ್ರಿ ಇವ.
ಹಾ ಹಾ ಹಂಗ ಉರ್ಪಾಟಿ ಮಾಡ್ಲಾಕ್ ಹೋಗ್ಬೇಡ.
ಉಲ್ಟಾ ಪಲ್ಟಿ ಮಾಡಕ್ ಹೋಗಬೇಡ, ಯಾಕಂದ್ರ ಚೊಕ್ಕ ಸಭಾ ಕೂಡೈತಿ ಇಲ್ಲಿ.
ಹಾ ಹಾ ರೀ. ಚಕ್ಕ ಸಭಾ ಕೂಡಿ ಐತಿ.
ಹಾ
ಅಪ್ಪ ಏನು ಮಾಡ್ಯಾನ, ಅವನಿಂದ ಏನೇನಾಗ್ಯದ, ಎಲ್ಲಿ ಸೃಷ್ಟಿ ಮಾಡ್ಯಾನ, ಇಂಥ ಯಾವಾರ ಹೇಳ್ಕೊಟ್ಟು ಬಾ.
ಹೇಳ.
ಹೌದಿಲ್ಲ?
ಆದ್ರ ನಮ್ಮಲ್ಲಿ ಹುಡುಗಿ ಹಿಂಗ ತಪ್ಪು ಹಾಡಾತದಿ, ಹಿಂಗ ತಪ್ಪು ಮಾತಾಡತ್ತದಿ ಅಣ್ಣ, ನಮಗೂ ಬುದ್ಧಿ ಹೇಳ.
ಆಹಾ
ನಾವು ಇನ್ನ ಮುಂದೆ ಬೆಳ್ಕೊಳ್ಳೋರದಿ ಕಲ್ಕೋತೀವ.
ಹೌದು.
ಮತ್ ದೊಡ್ಡ ಮತ್ ಹೇಳಕತ್ತಿದಿ ಹೆಂಗ ನಿನ್ನ ಬೆನ್ನ ನಾ ಹತ್ತಲಿಯೋ, ನನ್ನ ಬೆನ್ನ ನೀ ಹತ್ತಿಯೋ?
ಅವ ಏನು ಮಾಡ್ತಾನ ನೋಡುನು, ಇನ್ನ ಮುಂದೈತ್ಲೆ, ಇನ್ನ ಮುಂದೈತಿ.
ಹಾ
ಈಗ ಅವ ಏನೇನು ಮಾಡ್ಯಾನು ಎಲ್ಲ ದಿಂಡು ಬಡ್ಕೋತ ಬಂದೀವಿ ನಾವು.
ಹಾ ಮತ್ ನೋಡ್ರಿ ತಮ್ಮ, ನನ್ನ ತಾಯಿ ಶ್ಯಾಮಲಾದೇವಿ
ಹೌದಿಲ್ಲ? ಹೌದು. ಏನ್ ಮಾಡ್ಯಾಳು?
ಗಂಡಗ ಕುಷ್ಠರೋಗ ಹತ್ತಿತ್ತು,
ಕುಷ್ಠ ರೋಗ ಹತ್ತಿತ್ತು.
ಗಂಡಗ ಕುಷ್ಠರೋಗ ಹತ್ತಿತ್ತು.
ಹೌದ್ ಹೌದು.
ದಿನನಿತ್ಯ ಗಂಡನ ತಲೆ ಮೇಲೆ ಹೊತ್ಕೊಂಡು ಬುಟ್ಟ್ಯಾಗ ಕುಣಿಸ್ಕೊಂಡು ದೇವ್ರಿಗೆ ಒಯ್ತಿದ್ಲ.
ದೇವ್ರಿಗೆ ಹೋಯ್ತಿದ್ಳು.
ಗಂಡನ ಬುಟ್ಟ್ಯಾಗ ಕುಣಿಸ್ಕೊಂಡು ದೇವ್ರಿಗೆ ಒಯ್ತಿದ್ಲು.
ಅವಾಗ ಏನಾಕದ?
ಬುಟ್ಟ್ಯಾಗ ಕೂತು ಒಬ್ಬಾಕಿ ಹೆಣ್ಮಗಳ ಹಾದ ಹೊಂಟಿರ್ತಾಳ. ಹೆಣ್ಮಗಳ ಮೇಲೆ ಮನಸ್ಸು ಮಾಡ್ತಾನ ನೀವು ಶಾಂಡ್ಲಾದೇವಿ ಗಂಡ.
ಹಾ ಹಾ ಯಾರ? ಹೌದೌದು.
ಆ ಹೆಣ್ಮಗಳ ಮೇಲೆ ಮನಸ್ಸು ಮಾಡಿ ಏನ್ ಮಾಡ್ತಾನ?
ಏನ್ ಮಾಡ್ಯಾನ?
ಮನಿಗೆ ಬಂದ ಕೆರಿಂದ ಮೋತಿ ಸಾಣದ್ ಮಾಡಿ ಕುಂಡಿರ್ತಾನ.
ಕುಂಡ್ರತಾನು.
ಹ್ಯಾಂತ ಕೇಳ್ತಾಳ, ಏನ್ರಿ ನಿಮ್ಮ ರೋಗ ಚಲೋ ಆಗೋ ಸಲುವಾಗಿ ನಾ ಬುಟ್ಟ್ಯಾಗ ಹೊತ್ಕೊಂಡು ನಿಮ್ಮನ್ನ ದೇವ್ರಿಗೆ ಒಯ್ಯಾಕತ್ತೀನಿ, ನಿಮಗ್ ಏನ್ ತ್ರಾಸ ಬಂದತಿ ನನಗೆ ಹೇಳ್ರಿ.
ಏನ್ ಕೇಳ್ಯಾಳ? ಹೌದು. ಹೇಳ್ರಿ.
ಬೇಡಿದ್ದ ಕೈಯಾಗ ಹಿಡ್ದಳಾಕಿ.
ಹೌದ್ ಹೌದ.
ಗಂಡ ಹೇಳ್ತಾನು, ನಾ ಬುಟ್ಟ್ಯಾಗ ನಿನ್ನ ತಲಿ ಮ್ಯಾಲ ಬುಟ್ಟ್ಯಾಗ ನಾ ಕೂತ ಒಬ್ಬಕಿನ ಹೆಣ್ಮಗಳು ನೋಡಿನಿ, ಆಕಿ ಮ್ಯಾಲ ನನ್ನ ಮನಸ್ಸಾಗೈತಿ, ಆಕಿನ ನೀ ನನಗ ತಂದು ಕೊಡ.
ಏನ್ ಹೇಳ್ಯಾನ? ಅಕ್ಕಿ ಮ್ಯಾಲ ನಮ್ಮ ತಂದು ಕೊಡತ್ ಹೆಂಡತಿಗೆ ಹೇಳ್ತಾನ.
ಹ್ಯಾಂತಿಗ್ ಹೇಳ್ತಾನ.
ಹೌದ್ ಹೌದು.
ಹ್ಯಾಂತಿ ಹೇಳ್ತಾಳು, ನನ್ನ ಗಂಡಗ ಬೇಕಾಗೈತಿ ಅಂದ್ರ ನಾ ಇದನ್ನ ಮಾಡಬೇಕ ಅಂದ ಕೇಸಿಂದ ತಮ್ಮ ಆ ವೇಷಾಸ್ತ್ರಿ ಹೆಣ್ಮಗಳ ಮನಿಗ್ ಹೊಕ್ಕಳ.
ಏನ್ ಹೇಳ್ಯಾಳು? ಮಾಡಬೇಕು ಗಂಡನ ಮಾತು. ಹಾ ಹಾ. ಮನಿಗೆ ಹೋಗಿ ಏನ್ ಮಾಡ್ಯಾಳ?
ಮನಿಗೆ ಹೋಗಿ ಕೇಸಿಂದ ಒಂದದನ್ನ ಅಂಗಳ ಕಸ ಹೊಡೆದು ನೀರ್ ಹಾಕಿ ರಂಗೋಲಿ ಹಾಕಿ ಬರ್ತಾಳ.
ರಂಗೋಲಿ ಹಾಕಿ ಬರ್ತಾಳ.
ಮತ್ತ ಮರಿ ದಿವ್ಸ ಹೋಗ್ತಾಳ.
ಹಾ ಹಾ.
ಎರಡನೇ ದಿವ್ಸ ಹೋಗಿ ಮತ್ತ ಕಸ ಹೊಡೆದ ನೀರ್ ಹೊಡೆದ ರಂಗೋಲಿ ಹಾಕಿ ಮತ್ತ ಬರೋ ಟೈಮ್ದಾಗ ಆಕಿ ವೇಷಾಸ್ತ್ರಿ ಹೆಣ್ಮಗಳು ವಿಚಾರ ಮಾಡ್ತಾಳ, ನನ್ನಂತ ಪಾಪಿಷ್ಟಿ ಮಣಿ ಯಾರ ಕಸ ಹೊಡ್ಯಾಕತ್ತಾರ, ಯಾರ ರಂಗೋಲಿ ಹಾಕಾಕತ್ತಾರ, ಇದನ್ನ ದೃಷ್ಟಾಂತ ನಾ ಕೂತ್ ನೋಡಿ ಹಿಡಿಬೇಕ,
ಹೌದ್ ಹೌದ್. ಏನ್ ವಿಚಾರ ಮಾಡ್ಯಾಳ? ಹಾ ಹಾ, ಜಗ್ಗಿ ಹಿಡ್ದು ಹೋಗ್ಲಿ. ನಾನಾ ಕೂತು ನೋಡಿ ಹಿಡಿಬೇಕಂತ.
ಕೂತ್ ನೋಡಿ ಹಿಡಿಬೇಕಂತ ಹೇಳ್ತಾಳು.
ಹೌದ್ ಹೌದು.
ಆಕೆ ಮೂರನೇ ದಿವಸ ಬಂದ ಕಸ ಹೊಡೆದ ನೀರ್ ಹಾಕಿ ರಂಗೋಲಿ ಹಾಕತ್ತಿರ್ತಾಳು.
ರಂಗೋಲಿ ಹಾಕುವಾಗ ಏನ
ಪಟ್ನ ಬಂದಕಿನ ತಮ್ಮ ಕಾಲ ಹಿಡ್ಕೋತಾಳ.
ಕಾಲ್ ಹಿಡ್ಕೊಂಡ
ಕಾಡ್ ಕಾಲ್ ಹಿಡ್ಕೊಂಡ ಕೆರಿಂದ ಏನ ಯವ್ವ ನಿನಗೆ ಏನು ಬೇಕಾಗೈತಿ,
ಅಂತ ಸ್ಥಿತಿ ನಿನಗೇನು ಬಂದೈತೆ?
ನಿನಗ ಅಂತ ಪರಿಸ್ಥಿತಿ ಏನು ಬಂದತಿ, ನಿನಗೆ ಯಾಕೆ ನನ್ನ ನನ್ನಂತ ಪಾಪಿಷ್ಟಿ ಮನಿ ನೀ ಯಾಕೆ ರಂಗೋಲಿ ಹಾಕಿ ಕಸ ಹೊಡೆದು ಹೊಂಟಿ?
ಹಾ ಹಾ.
ಆಕಿ ಹೇಳ್ತಾಳ ಹೆಣ್ಮಗಳ,
ಏನ್ ಹೇಳ್ಯಾಳು?
ನಾ ಹಾದ ಬರುವತ್ನ್ಯಾಗ ನನ್ನ ಗಂಡ ನಿನ್ನ ನೋಡ್ಯಾನ,
ನನ್ನ ಗಂಡ ನಿನ್ನ ನೋಡ್ಯಾನ,
ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ,
ಇಲ್ಲಿ ಬರಾಕತ್ತಾನ.
ಕೊಳಕ ಗಂಡ, ಕುಷ್ಠ ರೋಗಿನ ಗಂಡ, ನನ್ನ ಗಂಡ ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ, ಇವತ್ತು ನನ್ನ ಮನೆಗೆ ನೀ ಬಾ.
ಹಾ ಹಾ. ಹೌದ್ ಹೌದು. ಹಾ ಹಾ. ಇವು ಬಂದಲ್ಲ ಡಾಕ್ಟರ್ ರಾಜ್ಕುಮಾರ್ ಬಂದಂಗಾತ.
ಹೆಂಗ ಬರ್ತಾನ ನೋಡು, ಹಂಗ್ಯಾಕ ಹಳ್ಳಗಳು ಸಿಕ್ಕವನ
ಹೌದ್ ಹೌದು. ಹಾ ಹಾ. ದೂತ್ರ ಖಬರ್ ಇಲ್ದ ಓಡೋದ.
ಹಂಗ ತಮ್ಮ.
ಹಾ ಹಾ.
ಇವತ್ತು ನೀ ನನ್ನ ಮನೆಗೆ ಬರಬೇಕು, ನನ್ನ ಗಂಡನ ಆಸೆ ಪೂರೈಸಬೇಕು.
ಹಾ ಹಾ.
ಹೆಣ್ಮಗಳ ಶಾಂಡ್ಲಾದೇವಿ ಹೇಳ್ತಾಳ, ಆಕಿ ವೇಷೇಶ್ರೀ ಏನ್ ಹೇಳ್ತಾಳ ತಮ್ಮ, ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ರಾಜರ ಬರೋರ್ದಾರ, ಇವತ್ತು ನನಗ ಬರಾಕಾಗಂಗಿಲ್ಲ, ನಿನ್ನ ಗಂಡನ ಇಲ್ಲಿ ತನ ಕರ್ಕೊಂಡು ಬಾ ಅಂತ ಹೇಳ್ತಾಳ ಆಕಿ.
ಏನ್ ಮಾಡ್ಯಾಳು? ಏನ್ ಹೇಳ್ತಾಳು? ದೊಡ್ಡ ದೊಡ್ಡ ರಾಜರು ಆಗಂಗಿಲ್ಲ, ಗಂಡನ ಇಲ್ಲಿ ಕರ್ಕೊಂಡು ಬಾ ಅಂದ ಕಾಲಕ್ಕ.
ನಾ ಇದ್ದಲ್ಲೇ ನಿನ್ನ ಗಂಡನ ಕರ್ಕೊಂಡು ಬಾ ಅಂತ ಹೇಳ್ತಾಳು.
ಹಾ ಹಾ.
ಯಾಕಾದ್ರ ಆಗೋತಕ್ಕ ತಿಳ್ಕರಂದ ಆಕಿ ಹೆಣ್ಮಗಳ ಮನೆಗೆ ಬರ್ತಾಳು.
ಮನಿಗೆ ಬಂದು ಏನು ಮಾಡ್ಯ?
ಆದ ಗಂಡ ಒಳಬಾಗಲ್ದಾಗ ಕೂತ್ ಹಣಿಕೆ ಹಾಕಾಕ್ತಿರ್ತೈತಿ. ನನ್ನ ಗಂಡ ನಾನು ಹೆಂಡ್ತಿ ಯಾವಾಗ ಬರ್ತತಿ, ಏನ್ ಆಕಿನ ಕರ್ಕೊಂಡು ಬಂದತಿ, ಏನ್ ಹಂಗ ಬಂದತ್ತ ಚಿಂತೆ ಮಾಡ್ಕೊತ ಇದು ಗಂಡ ಕೂತಿರ್ತೈತಿ ಒಳಬಾಗಲ್ದಾಗ.
ಹಾ ಹಾ ಚಿಂತಿ ಮಾಡ್ತಾನ.
ಹೇಳ್ರತ್ ಹೇಳ್ತಾಳ ಆಕಿ, ನಿಮ್ಮ ಮಾತು ಸಕ್ಸಸ್ ಆಗೈತಿ, ನಿನ್ನ ಕರ್ಕೊಂಡು ಬಾ ಅಂತ ಹೇಳ್ಯಾಳ, ನಿನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ಕೊಂಡು ಹೇಳತ್ ಹೇಳ್ತಾಳ ಆಕಿ.
ಹಾ ಹಾ ಸಕ್ಸಸ್ ಆಗೈತೆ ಹೇಳ್ಯಾಳ. ಹೇಳಿದ ಕಾಲಕ್ಕ
ನಾ ಅಂತಲೇ ಎದ್ದು ನಿಂದ್ರಾಕ ಹೊಕ್ಕನ ಹೇಳಾಕ ಬರುವಾತ್ರಿ,
ಕಡ್ಕೊಂಡ್ ತಳಗ್ ಬೀಳತ್ತಾನ.
ಕಳಸ್ಕೊಂಡು ತಳಗಿ ಬೀಳಾಕತ್ತೈತಿ.
ಹಾ ಹಾ
ಎದ್ದು ನಿಂದ್ರಾಕ ಬರುವಾತ ಆಕಿ ಗಂಡಗ.
ವಂಕ ಡಿಂಕ ಇದ್ದವ.
ವಾಂಕ ಟಿಂಕ ಇದ್ದಾವ, ಮೈಯೆಲ್ಲ ಕೀವ ರಕ್ತ ಬಸಿಯಾಕತೈತಿ. ಅಂತಾವ ಆಕಿ ಮ್ಯಾಲ ಮನಸ್ಸು ಮಾಡ್ಯಾನಂದ್ರ ಇವ್ರು ಗಂಡಸರು ಎಂತವ್ರು?
ಇವ್ರು ಭಾಳ ಸುಮಾರು ಮದ್ರಿ ಅವ್ರ.
ನೀವೇನು ಚಲೋ ಏನೋ ಸುಮಾರು?
ಇವ್ ಭಾಳ ಇವ್ ಅವ್ರಕ ಏಳು ಸುಮಾರು ಇವ್.
ಹಾ,
ಹೌದಿಲ್ಲ?
ಯಾರಿಗಾರ ಕಲಿಸಿ ಹೋದಿರಿ.
ಅದಕ್ಕ ಏನಾತು?
ಅದಕ್ಕೆ ತಮ್ಮ ಹೆಣ್ಮಗಳ ಗಂಡನ ಹೆಗಲ ಮೇಲೆ ಹೊತ್ತುಗೊತ್ತಾಳ.
ಹೌದೌದು. ಹೊತ್ತುಕೊಂಡ ಉಣ್ಣಾಕ.
ಅವ್ ನಿಲ್ಲಾಕ ಬರುವಾತ, ನಡ್ಯಾಕ ಬರುವಾತ.
ಹೌದೌದು.
ಗಂಡನ ಹೆಗಲ ಮೇಲೆ ಹೋಗ್ಕೊಂಡು ನಾನು ಗಂಡನ ಆಸೆ ಪೂರೈಸಿರ ತಿಳ್ಕೊಂಡ್ ಹೋಗೋ ಟೈಮ್ದಾಗ ಅಮಾಸೆ ಕಾತ್ಲಿ ಇರ್ತೈತಿ.
ಅಮಾಶೆ ಕತ್ಲಿತ್ತು,
ಹೋಗೋ ಟೈಮ್ದಾಗ ಮಾಂಡ ಋಷಿ ತಪಸ್ಸ ಕೂತಿರ್ತಾನ.
ತಪಸ್ಸು ಕೂತಿರ್ತಾನ.
ಎಷ್ಟೋ ದಿವಸ ತಪಸ್ಸ ಕೂತಿರ್ತಾನೋ.
ಹೌದು ಹೌದು.
ಕತ್ತಲ್ದಾಗ ಹೊತ್ಕೊಂಡು ಹೋಗೋ ಟೈಮ್ದಾಗ ಅವನ ಮುಂಡಿಗೆ ಇವನ ಕಾಲ ತಾಕತತಿ.
ಹಾ ಹಾ ಋಷಿ ಮುನಿಗೆ ಇವನ ಕಾಲು ಬಡಿತದ.
ಆ ಋಷಿಗೆ ಇವನ ಕಾಲ ತಾಕತತಿ. ಲೇ ಭ್ರಷ್ಟ, ಎಷ್ಟೋ ದಿವಸ ನನ್ನ ತಪಸ್ಸ ಭಂಗ ಆಗಿರ್ಕಿಲ್ಲ, ನಾ ತಪಸ್ಸ ಮಾಡತ್ತಿದ್ನಿ, ಇವತ್ತು ನನ್ನ ತಪಸ್ಸ ಭಂಗ ಆಗೈತಿ ಅಂದ್ರ ಸೂರ್ಯ ಉದಿ ಆಗೋಟ್ಟಿಗೆ ನಿನ್ನ ಮರಣ ಆಗಲಿ ಅಂತ ಹೇಳಿ ಕೆರಂದ ಅವ್ರ ಋಷಿ ಶಾಪ ಕೊಡ್ತಾನ.
ಅವಾಗ ಒಂಟಗಾಲ ಮ್ಯಾಗ. ಹೌದ್ ಹೌದ. ಹಾ ಹಾ ಶಾಂಡ್ಲಾದೇವಿ ಗಂಡಗ ಶ್ರಾಪ ಕೊಟ್ಟಾನ.
ಶ್ರಾಪ ಕೊಡ್ತಾ ಯಾಕ ನಿಮ್ಮವ್ರ ನಿಮ್ಮೊಳಗ ಸೇರ್ಕಿಲ್ಲ ನೋಡಿ ಇಲ್ಲಿ ಹೆಂಗತಿ,
ಹೆಂಗೈತಿ?
ಇಲ್ಲಿ ಹೆಂಗತಿ ಮಲಕ.
ಹಾ ಹಾ
ಶಾಂಡ್ಲಾದೇವಿ ಗಂಡ ಅವು ಗಂಡಸ, ಮಾಂಡ ಋಷಿ ಅವು ಗಂಡಸ, ಮ್ಯಾಲ ಸೂರ್ಯ ಅದಲ್ಲ ಅವನು ಗಂಡಸ.
ಅವ ಗಂಡಸ, ಅವ ಗಂಡಸ, ಮೂರು ಮಂದಿ ಗಂಡಸರ ಇವ್ರು.
ಮೂರು ಮಂದಿ ಒಳಗ ಅವ ಆಣಿ ಹಾಕಿ ತರಿಬಿದ ಸೂರ್ಯನ.
ಹಾ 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 ಹಾ
ಯಾಕ ನಾ ಆಣಿ ಹಾಕಂಗಿಲ್ಲ, ನಾ ತರಬಂಗಿಲ್ಲ, ನಾ ಹಂಗ ಚಾಲು ಇರ್ತಾನ ಅನ್ಬೇಕಾಗಿತ್ತು ನೋಡುನು.
ಯಾಕೆ ಇಡ್ಲಿಲ್ಲ?
ಶಾಂಡ್ಲಾದೇವಿ ತಮ್ಮ ಸೂರ್ಯ ಉದಯ ಆದ್ರ ನನ್ನ ಗಂಡನ ಮರ್ನಾಕತಿ.
ಏನ್ ಮಾಡ್ಯಾಳು? ಹಾ ಹಾ ನನ್ನ ಗಂಡ ಸಾಯ್ತಾನ,
ಋಷಿ ಹೇಳಿದ ಮಾತಿಗೆ ಉಷಿ ಹೋಗಂಗಿಲ್ಲ, ನನ್ನ ಗಂಡನ ಮರ್ನಾಕತಿ, ನನ್ನ ಗಂಡಗ ಸಾವು ಆಕತಿ ತಿಳಿಕಿರಂದ ಸೂರ್ಯ ದೇವಗ ಮೂರು ದಿವಸ ಆಣಿ ಹಾಕಿ ತರಿಬ್ಯಾಳ.
ಖುಷಿ ಹೋಗಂಗಿಲ್ಲ. ಹೌದ್ ಹೌದ. ಇವ್ ಹತ್ತು ದಿವಸ ಹೇಳ್ತಾನಲ್ಲ, ಇವ್ ಮಧುರಿ ಊರ
ಆಣಿ ಹಾಕಿ ಮೂರು ದಿವಸ ಸೂರ್ಯದೇವನ ತರಿಬ್ಯಾಳ.
ತರಿಬಿ ಬಿಟ್ಟಾಳ, ಮೂರು ದಿವಸ ಸೂದಿ ಆಗಿಲ್ಲ.
ಜಗತ್ತ ಎಲ್ಲ ಸುತ್ತಿ ಸಾರ್ತತಿ.
ಹಾ ಹಾ
ಮತ್ತೆ ನಿಮ್ಮ ಅಪ್ಪ ಹೆಚ್ಚಿದ್ದವ ಆ ಹೆಣ್ಮಗಳ ಮಾತಿಗೆ ಯಾಕ ಒಪ್ಪಿಕೊಂಡು ಸೂರ್ಯದೇವ ಬೆಳಕಾಗಲಿಲ್ಲ
ಆಯ್ತು ಬಿಡು. ನಾ ಹೇಳುದು ಕೇಳ್ರಿ ಕವಕ್ಕ, ಸೂರ್ಯ ಚಂದ್ರ ಉದಯ ಆಗಲಿಲ್ಲ.
ತಮ್ಮ? ಸೂರ್ಯ ಚಂದ್ರ ಉದಯ ಆಗಲಿಲ್ಲ.
ಮೂರು ದಿವಸ ಕತ್ತಲಿಗೆ ಗಾಳ ಬಿತ್ತು.
ಮೂರು ದಿವಸ ಕತ್ಲ ಗಡಗಳ ಬೆತ್ತು,
ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಓಡಾಡ್ತಿದ್ರ.
ಹಕ್ಕಿ ಪಕ್ಷಿ ಎಲ್ಲ ಚೌ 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 ಅಣಕತ್ತು.
ಹಾ ಹಾ ಅನ್ಲಾಕತ್ತು.
ಹಗಲಾಗುವಾತ ಕತ್ತಲ ಗಡಗಳ ಉಳಿತ.
ಹಾ ಹಾ.
ದೇವ್ ದೇವದೇರೆಲ್ಲ ವಿಚಾರ ಮಾಡಿ ಕೆರೆಯಿಂದ ಶಾಂಡ್ಲಾದೇವಿ ಹತ್ರ ಬಂದು ಬೇಡ್ಕೊಂಡಾರ.
ಅವಾಗ ಇವ್ರ ಅಪ್ಪನು ಬಂದ ಶರಣಾಗ್ಯಾನ
ಯವ್ವ, ನಿನಗೇನ್ ಬೇಕಾಗೈತಿ ಹೇಳ, ನಾವು ಕೊಡ್ತೀವ.
ಮಾನವ ಲೋಕದಾಗ.
ಮೊದಲ ನೀ ಮಾ ಮಾ ನೀ ಏನ್ ಆಣಿ ಹಾಕೊಂದದಿಲ್ಲ, ಇದನ್ನ ಆಣಿ ವಾಪಸ್ ತಗೋ,
ಹಾ ಹಾ ವಾಪಸ್ ತಗೋ ಆನಿ.
ನಿನಗೇನ್ ಬೇಡಿದ್ದ ನಾವು ಕೊಡ್ತೀವ ಅಂದಾರ ಆಕಿಗೆ.
ಹಾ ಹಾ
ಅಂದ ಕೇಸಿಂದ ವಚನ ತಗೊಂಡಾಳ.
ಏನ ತಳಿ?
ನನ್ನ ಗಂಡನ ರೋಗ ವಾಸಿ ಆಗಬೇಕ,
ನನ್ನ ಗಂಡನ ರೋಗ ಹೋಗಬೇಕ,
ನನ್ನ ಗಂಡ ಚಲೋ ಇರ್ಬೇಕ,
ನನ್ನ ರಾಜ ಹಾಳಾಗಿದ್ರ ರಾಜ ಬರ್ಬೇಕ.
ನನ್ನ ರಾಜ ಹಾಳಾಗೈತರ ನನ್ನ ರಾಜ ಬರ್ಬೇಕ ಅಂತ ದೇವನ ದೇವಾದೇರ ಎಲ್ಲರೂ ವಿಚಾರ ಮಾಡಿ ಆಣಿ ಹಾಕ್ ವಾಪಸ್ ತಗೊಳಕ್ ಹಚ್ಚಿ ಕೆಸಿಂದ ಸೂರ್ಯದೇವ ಆಗ ಗಂಡ ಹೆಂಗಿದ್ದ ಹಂಗ ಚಲೋ ಆದ.
ಹಾ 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 ಆಯ್ತು, ಇವ್ರ ಅಪ್ಪ ಹೆಚ್ಚಿನವಿದ್ದು, ಜಗತ್ತಾಳವಿದ್ದು, ಎಲ್ಲ ಉತ್ಪತ್ತಿ ಮಾಡಾವಿದ್ದ, ಸಕ್ಕರೆ ಹಳ್ಳ ಬಿಡಾವಿದ್ದ.
ಸಕ್ಕರೆ ಹಳ್ಳ ಇರ್ಬಿ ಬಾಯ ಕೊಡ ಎದ್ದ.
ಅವರೇ ಹೋಗಿ ಉದಿ ಮಾಡ್ಬೇಕು ಬೇಕ್ರೆ, ಮದ್ರವ್ರೆ ಹೋಗಿ ಉರಿ ಮಾ ಉದಿ ಮಾಡ್ಬೇಕಿತ್ಲ ಸೂರ್ಯನ.
ಮೂರ್ ದಿವಸ ಕಾತ್ಲೆ ಬಿದ್ದಿತ್ಲ, ನೀವರ ಹೋಗ್ಬೇಕಾಗಿತ್ಲ ಉದಿ ಮಾಡಾಕ.
ಅವಾಗ ಇವ್ರ ಎಲ್ಲಿ ಕಬ್ಬಿನ ಕಸಕ್ ಹೋಗಿರ ಆಮಲ್?
ಯಾರಿಗೂ ನೀಗಲಿಲ್ಲ, ಯಾರಿಗೂ ನೀಗಲಿಲ್ಲ ತಮ್ಮ.
ಏ ಹೇ ಒಟ್ಟ ನೀಗಿಲ್ಲ ಅವಾಗ.
ಈಗಾದ್ರೂ ನೋಡು, ಅಮಾಸಿ ಹುಣಿವಿ ಬತ್ತಂದ್ರ ಸೂರ್ಯದೇವಗ ಗಿರಾಣ ಹಿಡಿತೈತಿ.
ಹಾ ಹಾ ಗಿರ್ಯಾನ್ ಹಿಡಿತೈತಿ.
ಸೂರ್ಯದೇವಗ ಗಿರಾಣ ಹಿಡಿಬೇಕಾದ್ರ ಇಲ್ಲಿ ಹೊಟ್ಟಲೆ ಇದ್ದ ಹೆಣ್ಮಗಳನ್ನ ಪಾಲಿಸ್ಬೇಕ.
ಇಲ್ಲಿ ಹೊಟ್ಟಿಲೆ ಹೆಣ್ಮಗಳ ಪಾಲಿಸ್ಬೇಕು.
ಆ ಸೂರ್ಯಾಗ ಈ ಹೊಟ್ಟಲೆ ಇದ್ದ ಹೆಣ್ಮಗಳಿಗೆ ಏನು ಸಂಬಂಧ ಐತಿ?
ಯಾಕಂತ ಕೂಸುಗಳು ಹುಟ್ಟತಾವ್?
ಯಾಕ ಕೈ ಮುಟ್ಟ, ಕಾಲ ಮುಟ್ಟ, ಕಿವಿ ಹರಕ, ಬಾಯಿ ಹರಕ, ಮೂಗ್ ಹರಕ ಹುಟ್ಟತಾವ್ ಪಾಲಿಸ್ಲಿಕ್ಕಂದ್ರ.
ಹಾ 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 ಕೈಗೆ ಗಿರಣಿ ಹತ್ತಿದಂಗ, ಕಾಲು ಹೊಡೆದಂಗ ಹೆಣ್ಮಕ್ಳ ಗಿರಿಯಾನ ಪಾಲ್ಸಿದ್ರ ಅಂತ ಕೂಸುಗಳು ಹುಟ್ಟಬೇಕು.
ಹಾ, ಅಂತ ಕೂಸುಗಳು ಹುಡ್ತಾವು. ನಮ್ಮ ಹೆಣ್ಣು ಮಕ್ಕಳನ್ನ ತಪಸ್ಸ ಮಾಡ್ತಾರ ಅಲ್ಲಿ.
ಹಾ ಹಾ ಇಲ್ಲಿ ಹೊಟ್ಟಿಲೆ ಹೆಣ್ಮಗಳಿ ಆ ಸೂರ್ಯಾಗ
ಅಲ್ಲಿ ಮ್ಯಾಲ ಸೂರ್ಯ ಚಂದ್ರಗ ಏನ್ ಸಂಬಂಧ ಐತಿ?
ಗಜ ಗಜ ಅಂತಾರ ಫರಕ್ ಐತಿ. ಅದಕ್ಕೆ ಏನು ಸಂಬಂಧ ಐತಿ? ಅದು ಹೆಂಗ ಆಗ್ತೈತಿ?
ಹಾ, ಹೌದ್.
ಹೌದಿಲ್ಲ? ನಿಮ್ಮ ಅಪ್ಪ ಹೆಚ್ಚದ, ನೀನು ಹೆಚ್ಚದೆ, ಅದನ್ನ ಅಟ್ಟ ಹೇಳಿ. ಇವತ್ತು ನಾಳೆ ಹೊತ್ತು ಮುನ್ಗೋತಾನ.
ನಾಳೆ ಹೊತ್ತು ನಾ ಚಂಜಿ ನಾಕರ್ತನ.
ಏಯ್, ಈ ಗೋಲಬಾಯಿ ಹುಡುಗಿನ ಮನ್ಸದ್ ಯಾವ ಗಂಡಸ್ಗೂ ನೀಗಿಲ್ಲ. ನಮ್ಮ ಗುಡಿ ಎಲ್ಲಿ ಹಿಡಿಬೇಕಾದ್ರ ಬಗಲಾಗ ಸೀರೆ ಹಾಕೊಂಡು ಓಡಾಕತ್ತಾವ ದೋತ್ರ ನಿಮ್ಮಂತಾವ.
ಹಂಗೇನಿಲ್ಲ ತಮ್ಮ, ಹಂಗೇನಿಲ್ಲ ತಗೊಂಡಿನ.
ಏ ನಮ್ಮ ತಡ ಜೋಡಿ ಅವ ಆಗಂಗಿಲ್ಲ ಇವ. ಯಾಕಂದ್ರ ಈಗ ಅಲ್ಲಿ ಸೂರ್ಯ ಗ್ರಹಣ ಹಿಡಿದ್ರ ಇಲ್ಲಿ ಹೆಣ್ಮಕ್ಳು ಪಾಲಿಸ್ತಾರ.
ಹಂಗ ಹಾ,
ಅವಕ್ಕೆ ಆ ಹೆಣ್ಮಗಳಿಗೆ ಆ ಸೂರ್ಯಾಗ ಏನು ಸಂಬಂಧ ಐತೆ?
ಏನ್ ಸಂಬಂಧ ಐತಿ?
ಅಲ್ಲಿ ಪಾಲ್ಸರ ಇಲ್ಲಿ ಯಾಕೆ ಗಿರಣಿ ಹತ್ತಿದಂಗ ಹುಟ್ಟತಾವ?
ಹೌದ್.
ಹೇಳಕ್ ನನ್ನ ರಾಜ ಹೆಂಗ್ ಹೊಂಟ ನೋಡ್ಲವ. ಅಟ್ಟ ಒಂದ್ ಹಾಡ ಹಾಡ ಹೇಳ್ತಾನ.